Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ನಮಗೆ ಎಷ್ಟು ಚೆನ್ನಾಗಿ ಸಪ್ತಮಿ ಬಂದಿದೆ ಸ್ನೇಹಿತರೆ. ಉತ್ತರಾಷಾಢ ನಕ್ಷತ್ರ ಭಾನುವಾರ ಸಪ್ತಮಿ ಬಂದರೆ ನಾವು ಭಾನು ಸಪ್ತಮಿ ಅಂತ ಕರಿತೀವಿ. ಸಪ್ತಮಿ ಅಂದ್ರೇ ನಾವು ಸೂರ್ಯ ಭಗವಾನನಿಗೆ ಪೂಜಿಸುವಂಥ ದಿನ. ಅದು ಭಾನುವಾರನೇ ಬಂದಿರೋದು ಇನ್ನೆಷ್ಟು ವಿಶೇಷತೆಯಿಂದ ಇದೆ. ಉತ್ತರಾಷಾಢ ನಕ್ಷತ್ರ ಕೂಡ ಬಂದಿದೆ. ಇದನ್ನೆಲ್ಲವೂ ಕೂಡ ನೀವು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮ್ಮ ಜೀವನದಲ್ಲಿ ಬರ್ತಾ ಇರುವ ಕಷ್ಟಗಳು, ನಾವು ಪಡ್ತಾ ಇರುವ ಕಷ್ಟಗಳಿಗೆಲ್ಲ ಕೂಡ ಒಂದು ಮುಕ್ತಿ ಸಿಕ್ತು ಅಂತ ಅಂದ್ಕೊಳ್ಳಿ. ತುಂಬ ಚೆನ್ನಾಗಿ ಈ ವಿಡಿಯೋ ನಿಮ್ಮ ಕಣ್ಣಿಗೆ ಏನಾದರೂ ಕಾಣಿಸಿದ್ರೆ ನೀವು ತಪ್ಪದೇ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಯಾವುದೇ ರೀತಿಯ ಖರ್ಚಿಲ್ಲ ಸ್ನೇಹಿತರೆ. ಮೊದಲು ಈ ವಿಡಿಯೋಗಳಲ್ಲಿ ನಾನು ಯಾವುದೇ ರೀತಿಯ ಹೊಸದಾಗಿ ನಾವು ಕೊಂಡ್ಕೊಂಡು ಬಂದು ದುಡ್ಡನ್ನು ಖರ್ಚು ಮಾಡಿ ಮಾಡ್ಕೊಳ್ಬೇಕು ಅನ್ನುವ ಪರಿಹಾರಗಳನ್ನು ನಾನು ಎಲ್ಲೂ ತಿಳಿಸಿಲ್ಲ. ಯಾಕಂದರೆ ನಮಗೆ ನಮ್ಮ ಹಿರಿಯರು ತಿಳಿಸ್ಕೊಟ್ಟಿರುವಂಥದ್ದು ಪ್ರತಿಯೊಂದು ಕೂಡ ನಮ್ಮ ಅಡುಗೆ ಮನೆಯಲ್ಲೇ ಒಂದು ಶಕ್ತಿದಾಯಕವಾದ ದೊಡ್ಡ ಭಂಡಾರವೇ ಇದೆ. ಅದನ್ನು ನಾವು ಮಾಡ್ಕೊಳ್ಬೇಕು ಅಷ್ಟೇ. ಈಗ ನಮಗೆ ಸಪ್ತಮಿ ಅಂದರೆ ಸೂರ್ಯ ಭಗವಾನನಿಗೆ ಪೂಜಿಸುವ ಒಂದು ವಿಶೇಷವಾದ ದಿನ. ಭಾನುವಾರ ನಾವು ಯಾವಾಗಲೂ ಅಷ್ಟೇ ಸೂರ್ಯ ದೇವನಿಗೆ ಅಂಕಿತವಾದ ಒಂದು ದಿನ ಅಂತ ಹೇಳ್ತೀವಿ. ಆ ದಿನ ನಮಗೆ ಸಪ್ತಮಿ ಬಂದಿದೆ. ಇನ್ನೆಷ್ಟು ವಿಶೇಷತೆ. ಕೋಟಿ ಕೊಟ್ಟರು ಕೂಡ ಈ ರೀತಿಯ ದಿನಗಳು ಬರೋದು ತುಂಬಾ ರೇರ್ ಆಗಿರುತ್ತೆ. ಮಾಡ್ಕೊಂಡು ನೋಡಿ ಯಾವ ಥರ ಮಾಡ್ಕೊಳ್ಬೇಕು, ಏನು ಮಾಡಬೇಕು ಅನ್ನೋದು ಪೂರ್ತಿಯಾಗಿ ಇದರಲ್ಲೇ ತಿಳಿಸ್ತೀನಿ ನೋಡಿ. ಸುಮಾರು ಜನಕ್ಕೆ ಭಾನುವಾರದ ದಿನಗಳಲ್ಲಿ ಒಂದು ಸ್ವಲ್ಪ ಲೇಟಾಗಿ ಎದ್ದೇಳಬೇಕು, ರೆಸ್ಟ್ ಮಾಡಬೇಕು, ನಾವು ವಾರ ಪೂರ್ತಿ ದುಡ್ದಿರ್ತೀವಿ, ಈ ದಿನ ನಮಗೆ ಸಿಗೋದು ಒಂದಿನ ಅಂತ ಅಂದ್ಕೊಳ್ತಾ ಇರ್ತಾರೆ. ಪರವಾಗಿಲ್ಲ, ಆದರೂ ಕೂಡ ನೀವು ಬೇಗ ಸ್ವಲ್ಪ ಎದ್ದಾಗ ಆರ್ಗೆ ಬಿಡೋದಕ್ಕೆ ಇದೊಂದು ವಸ್ತುವನ್ನು ಬೆರೆಸ್ಕೊಂಡು ಸೂರ್ಯ ಭಗವಾನನಿಗೆ ಬಿಡಿ ಸ್ನೇಹಿತರೆ. ಹಾಗೆ ಭಾನುವಾರದ ದಿನ ಯಾರು ನಿಜವಾಗ್ಲೂ ಈ ಪರಿಹಾರವನ್ನು, ಈಗ ತಿಳಿಸುವಂಥ ಪರಿಹಾರವನ್ನು ಪ್ರತಿ ಭಾನುವಾರ ಕೂಡ ಮಾಡ್ಕೊಳ್ಬಹುದು. ಆದರೆ ನಮಗೆ ಉತ್ತರಾಷಾಢ ನಕ್ಷತ್ರ ಪ್ಲಸ್ ಭಾನು ಸಪ್ತಮಿ ಕೂಡಿ ಬಂದಿದೆ. ಸಪ್ತಮಿ ಅನ್ನೋದು ಸೂರ್ಯ ಭಗವಾನನಿಗೆ ನಾವು ಪ್ರತ್ಯಕ್ಷವಾಗಿ ಕಾಣುವಂಥ ದೈವ. ಆ ತಂದೆಯನ್ನು ನಾವು ಎಷ್ಟೋ ಕೆಲಸಗಳಿಗೆ, ನಿಂತಿರುವ ಕೆಲಸಗಳಿಗೆ ಅಥವಾ ಕಾನ್ಫಿಡೆಂಟ್ ಲೆವೆಲ್ ಅನ್ನೋದು ಜಾಸ್ತಿ ಇರೋದಿಲ್ಲ. ಈಗ ಎಷ್ಟೋ ಜನಕ್ಕೆ ತುಂಬ ಓದ್ಕೊಂಡಿರ್ತಾರೆ, ಆದರೂ ಕೂಡ ನಾಲ್ಕಾರು ಜನರ ಮಧ್ಯೆ ಒಂದು ವ್ಯವಹಾರ ಮಾಡೋದು ಭಯ ಆಗುತ್ತೆ, ಅಥವಾ ಇಂಟರ್ವ್ಯೂಗೆ ಹೋಗೋದಕ್ಕೆ ಭಯ ಆಗುತ್ತೆ. ಏನೋ ಒಂಥರ ನಮಗೆ ಏನೋ ತಪ್ಪು ಮಾಡಿಬಿಡ್ತೀವೇನೋ ಈ ಥರ ಎಲ್ಲ ಭಯ ಇರುತ್ತೆ. ಅದು ಎಲ್ಲವೂ ಕೂಡ ಹೋಗುತ್ತೆ. ಒಳ್ಳೆ ತೇಜಸ್ಸು ಅನ್ನೋದು ಬರುತ್ತೆ, ಕಾನ್ಫಿಡೆಂಟ್ ಲೆವೆಲ್ ಜಾಸ್ತಿ ಆಗುತ್ತೆ, ಆರೋಗ್ಯವಾಗಿ ಇರ್ತೀವಿ. ಆ ದೀರ್ಘಾಯುಷಿಗಳಾಗಿ ಇರೋದಕ್ಕೂ ಕೂಡ ಇದು ತುಂಬಾ ಒಳ್ಳೆ ಕೆಲಸ ಸ್ನೇಹಿತರೆ. ಸೂರ್ಯ ಭಗವಾನನಿಗೆ ಯಾರು ಪ್ರತಿನಿತ್ಯ ಆರ್ಘ್ಯ ಬಿಡ್ತಾ ಇರ್ತಾರೋ ಅವರ ಆರೋಗ್ಯವನ್ನು ನೀವು ನೋಡಬಹುದು. ಆದರೆ ಪ್ರತಿನಿತ್ಯ ಕೆಲವೊಬ್ಬರಿಗೆ ಮಾಡೋದಕ್ಕಾಗೋದಿಲ್ಲ. ಆದ ಕಾರಣ ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ ಅಂತ ಕೂಡ ನಾನು ಸುಮಾರು ನಮ್ಮ ವಿಡಿಯೋಗಳಲ್ಲಿ ತಿಳಿಸಿದ್ದೆ. ಆದರೆ ನಮಗೆ ಈಗ ಭಾನು ಸಪ್ತಮಿ ಬಂದಿದೆ ಅಲ್ವಾ, ಸಪ್ತಮಿ ಇರೋದ್ರಿಂದ ಅದು ಭಾನುವಾರ ಬಂದಿರೋದ್ರಿಂದ ಭಾನು ಸಪ್ತಮಿ ಅಂತ ಹೇಳ್ತೀವಿ. ನೀವು ಈ ದಿನ ತಾಮ್ರದ ಚೊಂಬನ್ನು ತಗೊಳ್ಳಿ, ಶುದ್ಧವಾದಂಥ ನೀರನ್ನು ನೀವು ಅಂದರೆ ಅದರೊಳಗಡೆ ಸ್ವಲ್ಪ ಬೆಲ್ಲವನ್ನು ಹಾಕಿ ಹಾಕ್ಬಿಟ್ಟಿದ್ದೆ. ಯಾರಿಗೆ ಮದುವೆ ವಿಳಂಬ ಆಗ್ತಾಯಿದೆ ಅಥವಾ ಮಕ್ಕಳಾಗ್ತಾಯಿಲ್ಲ, ಸರಿಯಾದಂಥ ಕಾರ್ಯಗಳು ಅಂದರೆ ನಮ್ಮ ಮನೆಯಲ್ಲಿ ಏನು ಒಂದು ಮಂಗಳಕರ ಕಾರ್ಯಗಳು ನಡೀತಾ ಇಲ್ಲ, ನಡಿಬೇಕು, ಎಲ್ಲರೂ ನೆಂಟರೆಲ್ಲ ಬರಬೇಕು, ಖುಷಿಯಾಗಿರಬೇಕು, ಈ ಥರ ಎಲ್ಲ ಇರುತ್ತಲ್ವ, ಅದೆಲ್ಲವೂ ಕೂಡ ಅವ್ರು ಬರಬೇಕು ಅಂದರೆ ನಾವು ದುಡ್ಡೆಲ್ಲ ಖರ್ಚು ಮಾಡಬೇಕು. ಈ ಥರ ಅದು ಪ್ರತಿಯೊಂದು ಸಂತೋಷಕ್ಕೂ ಕೂಡ ನಮ್ಮ ಮನೆಯಲ್ಲಿ ದುಡ್ಡು ಕೂಡ ಇರಬೇಕಲ್ವ, ಅದು ಎಲ್ಲವೂ ಕೂಡ ನಮ್ಮ ಮನೆಯಲ್ಲಿ ತುಂಬಾ ಒಂದು ಚೇಂಜಸ್ ಅನ್ನೋದಾಗುತ್ತೆ ಸ್ನೇಹಿತರೆ. ಕೆಂಪು ಅಕ್ಷತೆಯನ್ನು ಹಾಕಿ ಇದರಲ್ಲಿ ಅರ್ಗೆ ಬಿಡೋ ನೀರಲ್ಲಿ ಮನೆ ಒರೆಸೋದಕ್ಕೆ ಮಾತ್ರ ತುಂಬ ಚೆನ್ನಾಗಿರುವಂಥ ಒಂದು ರೆಮಿಡಿ ಹೇಳ್ತೀನಿ ಸ್ನೇಹಿತರೆ. ನಮ್ಮ ಮನೆ ಅಡುಗೆ ಮನೆಯಲ್ಲಿ ಇರುವಂಥದ್ದೇ ಲವಂಗ ಹಾಗೂ ನೀವು ಇಲಾಚಿ ತಗೊಳ್ಳಿ, ಜಾಕಾಯಿ ಬರುತ್ತಲ್ವ ಅದಿದ್ದರೆ ತಗೊಳ್ಳಿ, ಇಲ್ಲ ಅಂದರೆ ಜಾಪತ್ರೆ ತಗೊಳ್ಳಿ. ಎಲ್ಲವನ್ನು ನಿಮ್ಗೆ ಎಷ್ಟು ಸಿಗುತ್ತೋ ಅಷ್ಟು ಪುಡಿ ಮಾಡ್ಕೊಳ್ಳಿ, ಲೆಕ್ಕಕ್ಕೇನು ತಗೊಳ್ಳೋದಕ್ಕೆ ಹೋಗ್ಬೇಡಿ. ಪುಡಿ ಮಾಡಿಬಿಟ್ಟಿದ್ದೆ ಸ್ನಾನದ ನೀರಿಗೆ ಇದನ್ನು ಒಂದು ಸ್ವಲ್ಪ ಹಾಕ್ಕೊಂಡು ಸ್ನಾನ ಮಾಡಿ. ಮಕ್ಕಳಿಗೂ ಕೂಡ ಸ್ನಾನ ಇದರಲ್ಲಿ ಮಾಡಿಸಿ. ಆರೋಗ್ಯ ದೃಷ್ಟಿಯಿಂದ ಕೂಡ ಎಷ್ಟು ಒಳ್ಳೆಯದು. ನಾವು ನಾವು ಬರುವಂಥ ಅಂದರೆ ನಮಗೆ ಬರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದಕ್ಕೆ ಆರೋಗ್ಯ ಸಮಸ್ಯೆ ಒಂದು ಕಡೆ ಆದರೆ ಹಣಕಾಸಿನ ಸಮಸ್ಯೆಗಳು ಅನ್ನೋದು ತುಂಬಾ ಪಡ್ತಾ ಇರ್ತಾರಲ್ವ, ಅದು ಎಲ್ಲವೂ ಕೂಡ ಹೋಗುತ್ತೆ ಸ್ನಾನದ ನೀರಿಗೆ. ಪ್ಲಸ್ ನೀವು ಮನೆಯಲ್ಲಿ ಮನೆ ಒರೆಸೋದಕ್ಕೆ ಈ ಪರಿಹಾರವನ್ನು ಅಂದರೆ ಒಂದು ಚ ಸ್ವಲ್ಪ ಆ ಪುಡಿಯನ್ನು ಹಾಕ್ಕೊಂಡು ಮನೆಯನ್ನು ಒರೆಸಿ. ಭಾನುವಾರ ಮಾಡಿಕೊಳ್ಳುವ ಪರಿಹಾರ ಈಗ ಹೇಳ್ತೀನಿ. ತುಂಬ ಚೆನ್ನಾಗಿರುವಂಥ ಲವಂಗಗಳನ್ನು ನೀವೊಂದು ಐದು ಅಥವಾ ಏಳನ್ನು ತಗೊಳ್ಳಿ. ಏಳು ತಗೊಳ್ಳೋದು ಬೆಸ್ಟ್. ಸಪ್ತಮಿ ಆಗಿರೋದ್ರಿಂದ ನಮಗೆ ಒಂದು ಏಳು ಮೊಗ್ಗಿರುವಂಥ ಲವಂಗಗಳನ್ನು ತಗೊಳ್ಳಿ, ಕಲ್ಲುಪ್ಪನ್ನು ಒಂದು ಬೌಲಲ್ಲಿ ತಗೊಳ್ಳಿ. ಪ್ರತಿ ಭಾನುವಾರ ಕೂಡ ನೀವು ಇದನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ. ಆ ಒಂದು ಬೌಲಲ್ಲಿ ಸಾಧ್ಯವಾದರೆ ನೀವು ಗಾಜಿನ ಬೌಲನ್ನು ತಗೊಳ್ಳಿ. ಸುಮಾರು ಜನಕ್ಕೆ ಅಕ್ಕ ನಮ್ಮ ಮನೆಯಲ್ಲಿ ಗಾಜಿನ ಬೌಲ್ ಇಲ್ಲ ಅಂತ ಹೇಳ್ತೀರಾ, ಅದಿಲ್ಲ ಅಂದರೆ ನೀವು ಬೇರೆ ಆಲ್ಟರ್ನೇಟಿವ್ ಬೇರೆ ಯಾವುದಾದ್ರೂ ತಗೊಳ್ಬಹುದು. ಇದ್ದರೆ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಗಾಜಿನ ಬಟ್ಲು ತಗೊಳ್ಳಿ. ಅದರಲ್ಲಿ ಉಪ್ಪನ್ನು ಹಾಕ್ತೀರಾ, ಲವಂಗಗಳನ್ನು ಇಡಿ ಸ್ನೇಹಿತರೆ. ಅದನ್ನು ಇಟ್ಬಿಟ್ಟಿದ್ದೆ ನಿಮ್ಮ ಬೀರುವ ಕೆಳಗಡೆ ಇಡಿ, ನಿಮ್ಮ ಹಾಲಲ್ಲಿ ಒಂದು ಮೂಲೆಯಲ್ಲಿ ಇಡಿ, ಹಾಗೂ ನಿಮ್ಮ ಒಂದು ಬೆಡ್ರೂಮಲ್ಲಿ ಇಡಿ.
ಈ ಥರ ಏನಾದರೂ ನೀವಿಟ್ಟರೆ ದುಡ್ಡು ಕಾಸಿಗೆ ಒಂದೊಂದು ರೂಪಾಯಿಗೂ ನೀವು ಅಲಿತಾ ಇದ್ದೀರಾ, ಸಮಸ್ಯೆಗಳು ಜಾಸ್ತಿ ಇದೆಯಾ, ಸಾಲ ಮಾಡ್ಕೊಂಡಿದ್ದೀರಾ, ಬಡ್ಡಿಗಳು ಜಾಸ್ತಿ ಕಟ್ತಾ ಇದ್ದೀರಾ, ಪ್ರತಿ ಒಂದಕ್ಕೂ ಇದು ಒಂಥರ ರಾಮಬಾಣ ಸ್ನೇಹಿತರೆ. ಅಷ್ಟು ಚೆನ್ನಾಗಿರುತ್ತೆ. ಎಷ್ಟು ಒಳ್ಳೆ ಶಕ್ತಿದಾಯಕವಾದ ರೆಮಿಡಿ ಅಂದರೆ ಇದನ್ನು ಮಾಡ್ಕೊಂಡ್ಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಒಳ್ಳೆ ರಿಸಲ್ಟ್ ಬರುತ್ತೆ ಅಂತಂದ್ಬಿಟ್ಟು. ಮನೆ ಒರೆಸೋದಕ್ಕೂ ಒಂದು ರೆಮಿಡಿ ಹೇಳಿದೆ, ಅದನ್ನು ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದನ್ನು ಆದಮೇಲೆ ಇದನ್ನು ಕೂಡ ನೀವು ಒಂದೊಂದು ಬೌಲಲ್ಲಿ ನೀವು ನಿಮ್ಮ ಇಷ್ಟ, ನೀವು ಲವಂಗ ಎಷ್ಟಾದರೂ ಹಾಕ್ಕೊಳ್ಬಹುದು. ಏಳು ಅಂತ ಹೇಳಿದ್ದೀನಿ, ಅದಕ್ಕೆ ಮೇಲೆ ಕೂಡ ಹಾಕ್ಕೊಳ್ಬಹುದು ಅಥವಾ ಅದಕ್ಕೆ ಕೆಳಗಡೆ ಕೂಡ ಹಾಕ್ಕೊಳ್ಬಹುದು. ತೊಂದರೆ ಅಂತೂ ಏನೂ ಇಲ್ಲ, ಇನ್ನೂ ಜಾಸ್ತಿನೇ ಒಳ್ಳೆಯದಾಗುತ್ತೆ. ಈ ಥರ ಹಾಕ್ಬಿಟ್ಟು ನೀವು ಇಡಬೇಕು. ಆ ಪ್ರತಿ ಒಂದೊಂದು ಮೂಲೆಯಲ್ಲೂ ಇಡಬಹುದು. ಕೆಲವೊಬ್ಬರಿಗೆ ಅಷ್ಟೊಂದು ಇಡೋದಕ್ಕಾಗೋದಿಲ್ಲ ಅಕ್ಕ, ನಾವು ಎಲ್ಲ ಸೇರಿಸಿ ಒಂದು ಕಡೆ ಇಡಬಹುದಾ ಅಂದರೆ ಇಡಬಹುದು, ಅದಕ್ಕೂ ಕೂಡ ತೊಂದರೆ ಇಲ್ಲ ಸ್ನೇಹಿತರೆ. ನೀವು ಈ ಥರ ಇಟ್ಟು ಬಾತ್ರೂಮಲ್ಲೂ ಕೂಡ ಮರೆಯದೇ ಇಡಿ ಸ್ನೇಹಿತರೆ. ಆ ಥರ ಇಟ್ಟಾಗ, ಯಾಕಂದರೆ ಇಡೀ ನಮ್ಮ ಮನೆಯಲ್ಲಿ ಜಾಸ್ತಿ ಒಂದು ಈ ಕೆಟ್ಟದಾಗಿ ನಮಗೆ ಏನಾದರೂ ಇರುತ್ತೆ ಅನ್ನೋದಾದರೆ ಒಂದು ಬಾತ್ರೂಮಲ್ಲಿ, ಅದಕ್ಕೋಸ್ಕರ ನೆಗೆಟಿವ್ ಅನ್ನೋದು ಜಾಸ್ತಿ ಇರುವಂಥ ಜಾಗ, ಆ ಜಾಗದಲ್ಲೂ ಕೂಡ ನೀವು ಇಡಿ. ಪೂರ್ತಿಯಾಗಿ ಒಂದು ದಿನ ಬಿಟ್ಬಿಡಿ. ಅದಾದ ಮೇಲೆ ನೀವು ಮಾರನೇ ದಿನ ಅದನ್ನು ತೆಗೆದು ಬಿಟ್ಟಿದ್ದೆ ಎಲ್ಲಾದರೂ ಹೊರಗಡೆ ತಗೊಂಡೋಗಿ ಪೂರ್ತಿಯಾಗಿ ಒಂದು ಕವರಲ್ಲಿ ಹಾಕಬೇಕು. ಹಾಕ್ಬಿಟ್ಟಿದ್ದೆ ನಿಮಗೇನಾದರೂ ಹತ್ತಿರದಲ್ಲೇ ಹರಿಯುವ ನೀರಿನ ಒಂದು ಫೆಸಿಲಿಟಿ ಇದೆ ಅನ್ನೋದಾದರೆ ತುಂಬ ಬೆಸ್ಟ್ ಅಂತ ಹೇಳ್ಬಹುದು. ನೀವೇ ಪುಣ್ಯವಂತರು ಅನ್ಬಹುದು. ಯಾಕಂದರೆ ನಮ್ಮ ಕಷ್ಟ ಕೂಡ ಹಾಗೇ ಹರ್ಕೊಂಡು ಹೋಗ್ಬಿಡುತ್ತೆ. ಸುಖದಾಯಕವಾದ ದಿನ ನಮಗೆ ನಮ್ಮದಾಗುತ್ತೆ. ಆ ರೀತಿ ಸಂತೋಷಕರವಾದ ದಿನಗಳು ಅನ್ನೋದು ಹುಡುಕಿ ಬರುತ್ತೆ. ತುಂಬ ಪಾಸಿಟಿವ್ ಆಗಿ ನಾವು ಇರಬಹುದು. ಇದನ್ನು ನೀವು ಮಾಡಿಕೊಂಡಾಗ ಹಾಕ್ಬಿಟ್ಟು ಬಂದು ಹೊರ್ಗಡೆನೇ ನೀವು ಕೈ ಕಾಲು ಮುಖ ತೊಳ್ಕೊಳ್ಳುವ ಒಂದು ಫೆಸಿಲಿಟಿನ ಮಾಡ್ಕೊಳ್ಳಿ ಸ್ನೇಹಿತರೆ. ಹೊರ್ಗಡೆನೇ ತೊಳ್ಕೊಂಡು ಬಂದಾಗ ಆ ಏನಿರುತ್ತೆ ಅದೆಲ್ಲವೂ ಕೂಡ ಹೋಗುತ್ತೆ. ಈ ಥರ ಪರಿಹಾರವನ್ನು ನೀವು ಭಾನುವಾರ ಮಾಡ್ಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಕೂಡ ಕೂಡಿ ಬಂದಿದೆ. ಈ ಥರ ರೇರಾಗಿ ಸಿಗೋದ್ರಿಂದ ಈ ಅದ್ಭುತವಾದ ದಿನಗಳು ಮತ್ತೆ ಮತ್ತೆ ನಮಗೆ ಸಿಗೋದಿಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.